ಕ್ರೂರಿ ಜನಗಳು ಮೊಲದ ಮಾಂಸ ತಿನ್ನೋಕೆ ಮೊಲಗಳನ್ನ ಬೇಟೆಯಾಡುತ್ತಾ ಇರುತ್ತಾರೆ. ಕಾಡಿನಲ್ಲಿ ಇರೋ ಎಲ್ಲಾ ಮೊಲಗಳನ್ನ ತಿಂದು ಕೇವಲ ಒಂದೇ ಮೊಲ ಇರುತ್ತೆ. ಅಮಾಯಕ ತುಂಬಾ ಮುದ್ದಾದ ಮೊಲನ ಕ್ರೂರಿ ಜನರು ಬೇಟೆಯಾಡೋಕೆ ಕಾಡಿನಲ್ಲಿ ಅಟ್ಟಡಿಸುತ್ತಾ ಇರುತ್ತಾರೆ. ಮೊಲ ಎಲ್ಲಿ ಅವತಿಕೊಂಡರೂ ಬಿಡೋದಿಲ್ಲ. ಗುಹೆ, ಪೊದೆ ಹೀಗೆ ಎಲ್ಲ ಕಡೆ ಹುಡುಕುತ್ತಾ ಇರುತ್ತಾರೆ. ಮನುಷ್ಯತ್ವ ಇಲ್ಲದ ಕ್ರೂರಿ ಜನರು ತುಂಬಾ ಜನ ಇರುತ್ತಾರೆ. ಮೊಲ ಒಂದೇ ಇರುತ್ತೆ, ಅದಕ್ಕೆ ತುಂಬಾ ಭಯ ಹೆದರಿಕೆ ಹಿಂದ ಕಾಪಾಡು ತಿರುಪತಿ ತಿಮ್ಮಪ್ಪ ಅಂತ ಮನಸ್ಸಿನಲ್ಲಿ ದೇವರನ್ನ ತುಂಬಾ ಪ್ರಾರ್ಥನೆ ಮಾಡ್ತಾ ಇರುತ್ತೆ. ಕಾಡಿನಲ್ಲಿ ಎಲ್ಲ ಕಡೆ ಸುತ್ತಾಡಿ ಬೆಟ್ಟದ ತುದಿಯಲ್ಲಿ ಬಂದು ನಿಲ್ಲುತ್ತೆ. ಜನರನ್ನು ನೋಡಿದ ಮೊಲ ಭಯದಿಂದ ಬೆಟ್ಟದ ಕೆಳಕ್ಕೆ ಬೀಳುತ್ತೆ. ಅದೇ ಸಮಯಕ್ಕೆ ದೇವರಿಗೆ ಮೊಲದ ಕೂಗು ಕೇಳಿಸುತ್ತೆ. ಅಲ್ಲಿಗೆ ದೊಡ್ಡದಾದ ಹದ್ದು ಬಂದು ಮೊಲನ ಹಿಡಿದು ಕಾಪಾಡುತ್ತೆ. ಮೊಲದೇವರು ಬಂದು ಕಾಪಾಡಿದ ಅಂತ ತುಂಬಾ ಖುಷಿಪಡುತ್ತೆ. ಇದನ್ನು ನೋಡಿದ ಜನರು ಮೂಕ ವಿಸ್ಮಿತರನ್ನಾಗಿ ನೋಡುತ್ತಾ ಇರುತ್ತಾರೆ. ಅಲ್ಲಿಗೆ ಕ್ರೂರಿ ಪ್ರಾಣಿಗಳಾದ ಹುಲಿ, ಸಿಂಹ ಎಲ್ಲಾ ಪ್ರಾಣಿಗಳು ಜನಗಳ ಮೇಲೆ ಅಟ್ಯಾಕ್ ಮಾಡುತ್ತವೆ. ಅದಕ್ಕೆ ಹೇಳೋದು, ಕೊಳ್ಳೋಕೆ ಒಬ್ಬ ಇದ್ರೆ ಕಾಯೋಕೆ ದೇವರು ಇರ್ತಾನೆ ಅಂತ.